ಶಾಲೆಯ ಬೀಗ ಒಡೆದು ಕಳ್ಳತನ ಮಾಡಿದ್ದಾರೆ ಖದೀಮರು. ಹೌದು, ಶಾಲೆಯಲ್ಲಿ ಕಳ್ಳತನ ಮಾಡಿದ್ದಾರೆ ಈ ಖದೀಮರು. ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ ಇವತ್ತು ಕಳ್ಳತನ ಅನ್ನೋದು ಯಾವ ಮಟ್ಟಿಗೆ ಬಂದು ನಿಂತುಕೊಂಡಿದೆ ಅಂತ. ಶಾಲೆಯಲ್ಲಿದ್ದಂತಹ ಸಾಮಗ್ರಿಗಳನ್ನೆಲ್ಲ ಕಳ್ಳತನ ಮಾಡಿದ್ದಾರೆ. ಹಿರೇಮಲ್ಲನಹೊಳೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಗಿರುವಂಥ ಘಟನೆ ಇದು. ದಾವಣಗೆರೆ ಜಿಲ್ಲೆಯ ಹಿರೇಮಲ್ಲನಹೊಳೆ ಗ್ರಾಮ. ನಾಲ್ಕು ಸಿಲಿಂಡರ್, ಆಹಾರ ಸಾಮಗ್ರಿಗಳ ತಲ್ಲ ಕಳ್ಳತನವನ್ನು ಮಾಡಿದ್ದಾರೆ. ಸ್ಥಳಕ್ಕೆ ಜಗಳೂರು ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ನೋಡಿ, ಅರ್ಥ ಮಾಡ್ಕೋಬೇಕು, ಇಲ್ಲಿ ಕಳ್ಳತನ ಆಗಿರೋದೇನು ಗೊತ್ತಾ? ಆಹಾರ ಸಾಮಗ್ರಿಗಳು ಮತ್ತು ಸಿಲಿಂಡರ್. ಇವತ್ತು ಬದುಕು ದುರ್ಭರ ಆಗಿದೆ. ಬೆಲೆ ಏರಿಕೆಯ ನಡುವೆ ಬದುಕನ್ನು ನಡೆಸೋದೇ ಕಷ್ಟ ಆಗಿದೆ. ಇದೆಲ್ಲದರ ನಡುವೆ ಅಸಲಿ ಕಳ್ಳರು ಅಥವಾ ಅನಿವಾರ್ಯವಾಗಿ ಕಳ್ಳತನ ಆಗ್ತಿದೆಯೋ, ಬಟ್ ಕಳ್ಳತನದಲ್ಲೇ ಆಗ್ತಿರುವಂಥ ಕೆಲವೊಂದು ಘಟನೆಗಳನ್ನು ನೋಡಿದ್ರೆ ನೋಡಿ, ಬೇಕಾದಂಥ ಆಹಾರ ಸಾಮಗ್ರಿಯನ್ನು ಕಳ್ಳತನ ಮಾಡ್ತಾರೆ ಅಂದರೆ ಇವತ್ತು ಯಾವ ಮಟ್ಟಿಗಿದೆ ಪರಿಸ್ಥಿತಿ ಅನ್ನೋದನ್ನು ಕೂಡ ನಾವು ಇನ್ನೊಂದು ಆಯಾಮದಲ್ಲಿ ಯೋಚನೆ ಮಾಡಬೇಕಾಗುತ್ತೆ. ನಾಲ್ಕು ಸಿಲಿಂಡರ್ ಸೇರಿದಂತೆ ಆಹಾರ ಸಾಮಗ್ರಿಗಳ ಕಳ್ಳತನ ಆಗಿದೆ. ಹಿರೇಮಲ್ಲನಹೊಳೆ ಸರ್ಕಾರಿ ಪ್ರೌಢಶಾಲೆಯಲ್ಲಾಗಿರುವಂಥ ಘಟನೆ ಇದು.
ನಿನ್ನೆ ತಡರಾತ್ರಿ ಏನು ಕ- ಒಂದು ಕಳ್ಳರ ಒಂದು ತಂಡ ಬಂದು ಏನು ಮುಖ್ಯ ದ್ವಾರವನ್ನ ಬಾಗಿಲು ಹೊಡೆದು ಆ ಏನು ಶಾಲೆಯಲ್ಲಿ ಶಾಲೆಯ ಒಳಗಡೆ ಇರ್ತಕ್ಕಂಥ ಸಿಲಿಂಡರ್ಗಳನ್ನ, ಅಡಿಗೆ ಮಾಡ್ತಕ್ಕಂಥ ಪಾತ್ರೆಗಳನ್ನ ಹಾಗೂ ಏನು ಪೀಠೋಪಕರಣ ಏನು ಕ್ರೀಡಾ ಉಪಕರಣಗಳನ್ನ ಕದ್ದೊಯ್ದಿದ್ದಾರೆ. ಅದೇ ರೀತಿಯಾಗಿ ಈ ನಾಲ್ಕು ಸಿಲಿಂಡರ್ಗಳು ಮತ್ತೆ ಒಂದೂವರೆ ಕ್ವಿಂಟಲ್ ಬೇಳೆಯನ್ನ ಕದ್ದು ದುಷ್ಕೃತ್ಯವನ್ನ ಎಸಗಿದ್ದಾರೆ.
ನಾನು ಎಂಟು ಏಳು ಇಪ್ಪತ್ತರಲ್ಲಿ ಬಂದೆ ಇಲ್ಲಿ. ಅವಾಗ ಬೀಗ ತೆಗಿಯೋಣ ಅಂತ ಹೋದೆ, ಎಲ್ಲ ಬೀಗಗಳೆಲ್ಲ ಹೊಡೆದಿದ್ರು. ಅಡುಗೆ ರೂಮ್ ಹತ್ರ ಹೋದೆ, ಅಲ್ಲಿ ಏನಾಗಿದ್ದಿಲ್ಲ ನೋಡಿದೆ. ಸ್ವಲ್ಪ ಹೊತ್ತು ಬಿಟ್ಟು ಇದೆಲ್ಲ ಹೊಡೆದಿದ್ರು ಬೀಗನೆಲ್ಲ. ಅವಾಗ ನಮ್ಮ ಮನೆ ಹತ್ರ ಬಂದರು, ಅವಾಗ ಎಲ್ಲ ಹೇಳಿದೆ. ಅವಾಗ ಅವರು.
ಬರೋ ಅಷ್ಟೊತ್ತಿಗೆ ಮಕ್ಕಳ ಬಂದ ತಕ್ಷಣ ಕಳ್ತನ ಆಗಿದೆ ಸರ್ ಅಂತಂತ ಹೇಳಿದ್ರು. ಬಂದು ನೋಡಿದಾಗ ಅಡಿಗೆ ರೂಮಲ್ಲಿ ಮತ್ತೆ ಸ್ಟೋರ್ ರೂಮು ಮತ್ತೆ ಸ್ಪೋರ್ಟ್ಸ್ ರೂಮು, ಮೂರು ರೂಮ್ಗಳು ಬೀಗಗಳನ್ನು ನೋಡಿದ್ರು. ಅದರಲ್ಲಿ ಅಡಿಗೆ ಮನೆಯಲ್ಲಿರ್ತಕ್ಕಂಥ ಸ್ಟವ್, ಸಿಲಿಂಡ್ರು, ಪಾತ್ರೆ ಸಾಮಾನುಗಳನ್ನೆಲ್ಲ ತೆಗೆದುಕೊಂಡಿದ್ದಾರೆ. ಬರೋ ಅಷ್ಟೊತ್ತಿಗೆ ಮಕ್ಕಳ ಬಂದ ತಕ್ಷಣ ಕಳ್ತನ ಆಗಿದೆ ಸರ್ ಅಂತಂತ ಹೇಳಿದ್ರು. ಬಂದು ನೋಡಿದಾಗ ಅಡಿಗೆ ರೂಮಲ್ಲಿ ಮತ್ತೆ ಸ್ಟೋರ್ ರೂಮು ಮತ್ತೆ ಸ್ಪೋರ್ಟ್ಸ್ ರೂಮು, ಮೂರು ರೂಮ್ಗಳು ಬೀಗಗಳನ್ನು ನೋಡಿದ್ರು. ಅದರಲ್ಲಿ ಅಡಿಗೆ ಮನೆಯಲ್ಲಿರ್ತಕ್ಕಂಥ ಸ್ಟವ್.